ಆಂಜನೇಯ ವಚನಕ್ಕೆ ತನ್ನನ್ನು ತಾನು ಕೊಟ್ಟುಕೊಂಡು ಶಕುಂತರಾಜನಿಗೆ ಅಭಯವನ್ನು ಕೊಟ್ಟಿದ್ದಾನೆ. ಏನು ಆಶ್ಚರ್ಯ ಇದು, ಏನು ಆಶ್ಚರ್ಯ! ಶಕುಂತನ ವೈರಿ ಯಾರು? ಅಯೋಧ್ಯಾಧಿಪತಿಯಾದ ರಾಮಚಂದ್ರ. ಆ ವೈರಿಯನ್ನು ಉಳಿಸಿಕೊಡ್ತೇನೆ ಅನ್ನುವಾಗ ಅಭಯ ಕೊಟ್ಟದ್ದು ಯಾರು? ರಾಮ ದಾಸ ತಾನು ಅನ್ನುವಾಗ ಘಂಟಾಘೋಷವಾಗಿ ಯಾವನು ಉದ್ಘೋಷಿಸುತ್ತಾ ಸಾಗಿದನೋ ಆ ಹನುಮಂತ. ಏನಿದರ ಅರ್ಥ? ಏನು ಈ ಧೈರ್ಯದ ಹಿನ್ನೆಲೆ? ಆ ಹನುಮಂತ ವೀರ ಹೌದು, ವೀರ ಹೌದು. ಶಕುಂತನನ್ನು ನಾನು ಉಳಿಸಿಕೊಳ್ಳುತ್ತೇನೆ ಅನ್ನುವಾಗ ಅಭಯವನ್ನು ಕೊಟ್ಟವ ನಮ್ಮ ಹನುಮಂತ. ಕೊಡಬಹುದವ, ಯಾಕೆ ಕೊಡಬಾರದು? ಅವ ವೀರನಲ್ವೇ, ಧೀರನಲ್ವೇ, ಶೂರನಲ್ವೇ? ಅಂತ ತತ್ವ ಇಲ್ಲವೇ? ಒಂದು ಕಾಲದಲ್ಲಿ ದೇವೇಂದ್ರನ ವಜ್ರಾಘಾತಕ್ಕೆ ತುತ್ತಾಗಿ ಮೃತಿಯನ್ನು ಐದಿದವನು ಆ ಆಂಜನೇಯ. ಆಮೇಲೆ ದೇವಾನುದೇವತೆಗಳು ತ್ರಿಮೂರ್ತಿಗಳು ಆಗಮಿಸಿ ಅವನಿಗೆ ಜೀವದಾನವನ್ನು ಕೊಟ್ಟರು. ಕೇವಲ ಬದುಕನ್ನು ಕೊಟ್ಟದ್ದು ಮಾತ್ರ ಅಲ್ಲ, ಚಿರಂಜೀವಿತ್ವವನ್ನು ಕೊಟ್ಟು, ವಜ್ರ ಕಾಯವನ್ನು ಕೊಟ್ಟು, ಯಾವ ಆಯುಧವೂ ಘಾತಿಸದ ವಿಶೇಷವಾದ ವರವನ್ನು ಕೊಟ್ಟು. ಹಾಗಾದರೆ ಇಷ್ಟೆಲ್ಲ ವರ ಸಂಪನ್ನತೆಯನ್ನು ಹೊಂದಿದ ಆಂಜನೇಯ ತನ್ನ ಮಾತಿಗಾಗಿಯೋ ತನ್ನ ತಾಯಿಯ ಮಾತಿಗಾಗಿಯೋ ಶಕುಂತಲನ್ನು ಉಳಿಸುತ್ತೇನೆ ಅನ್ನುವ ಪ್ರತಿಜ್ಞಾಬದ್ಧತೆಗೆ ತನ್ನನ್ನು ತಾನು ಕೊಟ್ಟುಕೊಂಡರೆ ಆಶ್ಚರ್ಯ ಏನು? ಶಕುಂತಲ ವಿರೋಧಿ ತನ್ನ ಒಡೆಯನಾದ ರಾಮಚಂದ್ರಮನಾದರೆ ಏನಾಯ್? ನಾನಿಲ್ಲವೇ ರಕ್ಷಣೆಗೆ? ಈ ಧಾರ್ಷ್ಟ್ಯ, ಈ ಅಧಟ್ಟು ಆ ಹನುಮಂತನಲ್ಲಿ ಕಾಣುತ್ತದೆ ಅನ್ನುವುದು ಸ್ಪಷ್ಟ, ಹೌದೋ ಅಲ್ವೋ? ಛ! ರಾಮನ ದಾಸರ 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 ದಾಸ ನಾನು ಅನ್ನುವಾಗ ಹೇಳಿಕೊಳ್ಳುತ್ತಿದ್ದ ಅವನ ಕುರಿತಾಗಿ ನಾನು ಅತಿ ಮಮತೆಯನ್ನು ತಳೆದಿದ್ದೆ.
ಸೇವಕನೆಂದು ಭೃತ್ಯನೆಂದು ಅವನನ್ನು ನೋಡದೆ ಅವನನ್ನು ನನ್ನವನು ಅನ್ನುವ ಹಾಗೆ ಭಾವಿಸಿ ಒಂದು ಕಾಲದಲ್ಲಿ ನಿಡಿ ದೋಳುಗಳನ್ನು ಚಾಚಿ ನನ್ನ ಎದೆಗವನ ಎದೆಯನ್ನು ಹಿಡಿದು ಅಪ್ಪಿಕೊಂಡಿದ್ದೆ ಬಿಗಿಯಾಗಿ. ಇದಕ್ಕಿಂತ ದೊಡ್ಡ ಕೊಡುಗೆ ಅಯೋಧ್ಯಾಧಿಪತಿಯಾದಂತಹ ರಾಘವ ಏನನ್ನು ಕೊಡುವುದಕ್ಕುಂಟು ಪ್ರಪಂಚದಲ್ಲಿ? ಅಂತಹ ಘನತರವಾದಂತಹ ಸಮ್ಮಾನಕ್ಕೆ ಒಳಗಾದ ಹನುಮಂತ ಇಂದೀಗ ನನ್ನನ್ನೇ ಎದುರಿಸುವಲ್ಲಿಗೆ ಬಂದು ಮುಟ್ಟಿದ ಅಂತಾದರೆ ಅವನ ತಪ್ಪಲ್ಲ ಇದು, ಅವನ ಹುಟ್ಟಿನ ತಪ್ಪು. ಯಾರವ?
ಮಂಗನಿಗೆ ಮಾಣಿಕ್ಯ ಕೊಟ್ಟರೆ, ಮಂಗನಿಗೆ ಮಾಣಿಕ್ಯ ಕೊಟ್ಟರೆ, ರಂಗು ತಿಳಿಯುವುದೇ ಜಾತಿ ಧರ್ಮವು, ರಂಗು ತಿಳಿಯುವುದೇ ಜಾತಿ ಧರ್ಮವು. ಅಂಗರಿಸಿದನು ಸಗಟ ನಮ್ಮಯ್ಯ ತಿಂಗಳ ನುಡಿಗಧಿಪತಿಯಾಗಿ ಕಾಡಿನ ಕೋಡಗ ಕಣ್ಣೀರಿ ಹೋಗಲಿ ಬಾಲಿಗಾಗಿಗ ಕಾಡುಗಿದೆ ಮಂಗನಿಗೆ ಮಾಣಿಕ್ಯ ಕೊಟ್ಟರೆ ರಂಗು ತಿಳಿಯುವುದೇ.
ರೂಢಿಯಲ್ಲಿ ಒಂದು ಮಾತು ಉಂಟು, ಮಂಗನ ಕೈಗೆ ಮಾಣಿಕ್ಯ ಕೊಟ್ಟರೆ ಅದರ ರಂಗ ಅದಕ್ಕೆ ತಿಳಿಯುತ್ತದೆ, ಅದಕ್ಕೆ ಅದರ ಶ್ರೇಷ್ಠತೆ ಅರ್ಥವಾಗುತ್ತದೆ. ಆಂಜನೇಯ ಹೆಸರಿರಬಹುದು, ದೇವಾನುದೇವತೆಗಳ ವರವನ್ನು ಹೊಂದಿರಬಹುದು, ಆದರೆ ಹುಟ್ಟಿನ ಮೂಲ ನೋಡಿದರೆ ಅದು ಮಂಗ ಹೌದಲ್ವೋ, ಕೋಡಗ ಕೋತಿ. ಅವನಿಗೆ ಸಿಕ್ಕಿದ್ದಂಥದ್ದು ದೇವಾನುದೇವತೆಗಳು ಬಯಸುವ ಭರತಖಂಡದ ಸಮಗ್ರ ಚಕ್ರವರ್ತಿ ಅರಸುಗಳು ಬಯಸುವ ರಾಮನ ಸಖ್ಯ. ಈ ರಾಮನ ಸಖ್ಯ ಅನ್ನುವಂತಹ ಮಾಣಿಕ್ಯವನ್ನು, ಅದರ ಬೆಲೆಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗದೆ ಸಮಯ ಬಂದಾಗ, ಸಂದರ್ಭ ಸಿಕ್ಕಾಗ ನನ್ನ ಮೇಲೆ ಏರಿಕೊಳ್ಳುವ ಅವನ ಜಾತಿ ಸ್ವಭಾವವನ್ನು ಅವ ತೋರಿಸಿದನಲ್ಲ. ಅವ ತೋರಿಸಲ್ಲ, ಅವ ಮಂಗ, ಅವ ಕೋಡಗ, ಅವ ಕೋತಿ. ಆದರೆ ಅದರ ಪರಿಣಾಮವಾಗಿ ಹುಸಿ ಹೋಗುವ ಹಂತದಲ್ಲಿ ನಿಲ್ಲುವುದು ಯಾವುದು? ಅಯೋಧ್ಯಾಧಿಪತಿಯಾದ ಸಮಗ್ರ ಭರತ ವರ್ಷದ ಚಕ್ರವರ್ತಿಯಾದ ಈ ರಾಮಭದ್ರನ ಮಾತು ಹುಸಿ ಹೋಗಬಹುದೇ? ಆ ಮಾತು ಕೊಟ್ಟದ್ದು ಯಾರಿಗೆ? ಪ್ರಚಂಡ ಮುನಿಯಾದ ಅವಿಗಡ ಮುನಿಯಾದ ವಿಶ್ವಾಮಿತ್ರರಿಗೆ. ಆ ಮಾತನ್ನು ಉಳಿಸಿಕೊಳ್ಳುವುದಕ್ಕಾಗಿ ನನ್ನನ್ನು ನಾನು ಬಲಿ ಕೊಡುವುದಕ್ಕಾದರೂ ಈ ಹೊತ್ತು ಸಿದ್ಧವಿರುವ ಕಾಲಕ್ಕೆ ನನ್ನ ದಾಸ, ನನ್ನ ಭೃತ್ಯ ಹೀಗೆ ಹೇಳಿಕೊಂಡು ತಿರುಗಾಡುತ್ತಿರುವಂತಹ ಆ ಕೋತಿಯನ್ನಾದರೂ ನಾನು ಬಿಟ್ಟೇನೆ? ಹೊಡೆದಾದರೂ ಬಡಿದಾದರೂ ಮಾರಕಾಸ್ತ್ರದಿಂದ ಶಿಕ್ಷಿಸಿಯಾದರು ಆ ಶಕುಂತನನ್ನು ನಾನು ಪಡೆದೇ ಪಡೆಯುತ್ತೇನೆ.
ಏನಂತೆ? ನನ್ನ ವ್ಯಗ್ರತೆಯ ಭಾಷಣವನ್ನು ಕೇಳಿದ ನನ್ನ ತಮ್ಮಂದಿರು, ಎಷ್ಟಾದರೂ ನಮ್ಮವಲ್ಲೂ ಹನುಮಂತ, ಅವನೊಡನೆ ನೀನು ಕೋಪ ತಾಳುವುದು ಸರಿಯೇ? ಹೌದು ಲಕ್ಷ್ಮಣ, ನಿಜ ಭರತ, ನಿನಗೆ ಗೊತ್ತಿದೆ, ನನಗೆ ಗೊತ್ತಿದೆ, ಆದರೆ ಅದನ್ನು ಅರ್ಥ ಮಾಡಿಕೊಳ್ಳಬೇಕಾದವ ಅರ್ಥ ಮಾಡಿಕೊಳ್ಳುವುದಿಲ್ಲವಲ್ಲ ಅನ್ನುವ ಹಾಗೆ ಆಡಿದರೆ ಅವರೇ ಹೇಳಿದ ಅರ್ಥ ಮಾಡಿಸಬೇಕು. ಅದು ಹೌದು, ನಮ್ಮ ಜೀವನದ ನೀತಿಯದು. ಸಾರಿಕೊಂದರೆ ಪಾಪವಿಲ್ಲ. ಲಂಕಾಧಿಪತಿಯಾದಂತಹ ರಾವಣನನ್ನು ಕೊಲ್ಲುವುದಕ್ಕೆ ಮೊದಲು ಮೂರು ಮೂರು ಬಾರಿ ಸಾರಿದ್ದೇನೆ ನಾನು. ಅಷ್ಟು ಘನತರವಾದ ಅಪರಾಧವನ್ನೇನು ನಮ್ಮ ಹನುಮಂತ ಮಾಡಲಿಲ್ಲವಲ್ಲ. ತಾಯಿಯ ಎದೆಯಲ್ಲಿ ಹೇಸಿಗೆ ಮಾಡ್ತದೆ ಮಗು. ತಾಯಿ ಮಗುವನ್ನು ಶಿಕ್ಷಿಸುತ್ತಾಳೆಯೇ? ಬುದ್ಧಿ ಹೇಳಬಹುದು ಹೆಚ್ಚಾದ. ಹಾಗಾದ್ರೆ ಬುದ್ಧಿ ಹೇಳಿದ ಮೇಲೂ ತನ್ನನ್ನು ತಾನು ತಿದ್ದಿಕೊಳ್ಳದ ಮಗುವನ್ನು ಮತ್ತೇನು ಮಾಡಬೇಕು? ಮತ್ತೆ ಪರ್ಯಾಲೋಚಿಸುವುದಾಗ್ತದೆ. ಹೇಗೆ ಬುದ್ಧಿ ಹೇಳೋಣ ಅನ್ನುವಾಗ ಆಲೋಚಿಸಿದರೆ ನಮ್ಮ ಲಕ್ಷ್ಮಣನೇ ಕಂಡು ಬಂದ. ಹೋಗು ಲಕ್ಷ್ಮಣ, ಈ ಪ್ರಸಂಗದ ನಿಗೂಢತೆಯನ್ನು, ಈ ಪ್ರಸಂಗದ ಭಯಾನಕತೆಯನ್ನು, ಈ ಪ್ರಸಂಗ ಹೀಗೆ ಮುಂದುವರಿದರೆ ಲೋಕಕ್ಕಾಗಬಹುದಾದ ಮಾರಕ ಪರಿಣಾಮವನ್ನು ಆ ಹನುಮಂತನಿಗೆ ಹೇಳು. ಅದನ್ನು ಅರ್ಥ ಮಾಡಿಸಿ ಶಕುಂತನನ್ನು ತಂದು ರಾಮನ ಕಾಲಬುಡದಲ್ಲಿ ಇರಿಸುವುದಕ್ಕೆ ಉಪದೇಶಿಸು. ಸಂಧಾನಕ್ಕಾಗಿ ಲಕ್ಷ್ಮಣ ಹನುಮಂತನಲ್ಲಿಗೆ ನೀನೇ ಹೋಗು, ನೀನೇ ಹೋಗು.